ಯಾರು ಇದ್ದಂಗಿಲ್ಲ, ಇಲ್ಲಿಂದ ನಾನು ಜಲ್ದಿ ಹೋಗ್ಬೇಕು. ಪಾಪಲಿ ರಮ್ಯಾ ಬಂದು ನಿಂತಿರ್ತಾನ ನನಗೋಸ್ಕರ ಕಾಕೊಂತ. ನನ್ನ ಗಂಡಿಲ್ಲ ಹೋದ ಕಾಣಿಸವಲ್ಲ. ನಾನು ಚರ್ಗಿ ತಗೊಂಡು ಹೋಗಿ ಅವನ್ನ ಮಾತಾಡ್ಸಿ ಬರ್ಬೇಕು. ಯಾರಿಗೂ ಗೊತ್ತಿಲ್ದಂಗ ನಡ್ಸಾಕತ್ತಿ ಬಾ ದಿನ ಆಗಿದ್ ಸುದ್ದಿ. ನಾನು ಈಗ ಅದನ್ನ ಯಾರಿಗೂ ಗೊತ್ತಾಗ್ದಂಗ ನಾನು ಕಾಕೋಬೇಕು. ಏನಾರ ನಮ್ಮ ಅತ್ತಿ ಗೊತ್ತಾದ್ರ ಮುಗ್ದ ಹೋತ. ಇಷ್ಟು ದಿನ ನಾ ಏನು ಪಾಪಗೆ ಚಲೋನೇ ಇದ್ದೆ, ಆಕಿಗೆ ಹೆಸರಿಟ್ಟಾಳ. ಇನ್ನು ನಂದು ಗೊತ್ತಾದ್ರೆ ಬಿಟ್ಟಾಳ ಏನಕ್ಕೆ ನಮ್ಮ ಅತ್ತಿ? ಮೊದ್ಲು ಘಾಟಿ ಹೆಂಗ್ಸ್ ಇದ್ದಂಗದ, ಘಾಟಿ ಹೆಂಗ್ಸ್. ಹೋಗುನ್ ಸರಿ, ನಾನು ಚರ್ಗಿ ತೊಗೊಂಡು ಹೋಗಿ ನನ್ನ ಲವರ್ನ ಭೇಟಿಯಾಗಿ ಬರ್ಬೇಕು ನಾನು. ಯಾರದ ಕಣ್ಣ ತರನ ಯಾರಿಲ್ಲಲ್ಲ. ಕೇರೆ ನಾನು ಚರ್ಗಿ ಹಿಡ್ಕೊಂಡು ನನ್ನ ಕೈಯಾಗ ತಮ್ಗೆ ತಗೊಂಡು ಹೊಂಟನತ್ತಿ ಅಂತ ಹೇಳಿ ಆಯ್ತು.
ರಾಜಿ, ಇಷ್ಟು ಬೆಳಗ್ಗೆ ಬೆಳಗ್ಗೆ ಎದ್ದು ಯಾ ಕಡೆ ಹೊಂಟಿದಿ?
ಅಯ್ಯಯ್ಯ, ಟೆಮ್ಕಿ ಹಿಡ್ಕೊಂಡು ಯಾಕಡೆ ಹೋಗ್ತಾರ? ಹಾಂ, ಎದಕ್ಕೆ ಹೋಗ್ತಾರ? ಬೈಲಿಗೆ ಚರ್ಗಿ ತಗೊಂಡು ಹೋಗ್ತಾರ. ಮತ್ತು ಎದಕ್ಕಂತರ ಏನು ಹೇಳ್ಬೇಕು ನಿಮಗೆ?
ಅಲ್ಲ, ಮನ್ಯಾಗ ಟಾಯ್ಲೆಟ್ ಮಾಡ್ಸಿರನೋ ಮತ್ತೆ ಬೈಲಿಗೆ ಹೋಗಿಯಲ್ಲ, ಯಾಕ ಇಲ್ಲಿ ಕುಂತ್ರಾಕ ಆಗಂಗಿಲ್ಲ ನಿನಗ?
ನನಗೆ ಇಲ್ಲಿ ಕುಂತ್ರ ಸಮಾಧಾನ ಆಗಂಗಿಲ್ಲ. ನನಗೆ ಹೋಗಿ ಅಲ್ಲಿ ಆರಾಮ್ ಕುಂತ ಗೆಳತಿಯರ ಜೊತೆ ಮಾತಾಡ್ಕೊಂತ ಹೋಗಿ ಕುಂತ ಬಂದ್ರೆ ನಂಗೆ ಸಮಾಧಾನ. ಈಗೇನು ಹೋಗ್ಲೇನೋ ಬ್ಯಾಡೇನು ಹೇಳು. ಹಾಂ, ಏನು ಇಲ್ಲಿ ತಡ್ಕೊಂಡು ಕುಂತ ನಿಂದಿರ್ಬೇಕು ನಾನು? ನನಗೆ ಎಲ್ಲಿ ಮಾಡ್ಬೇಕು ಅನ್ಸುತ್ತೋ ಅಲ್ಲಿ ಮಾಡಿ ಬರ್ತಾನಂತ. ಹಾಂ, ಈಗ ನಿನ್ಗೆ ಏನಾರ ಅರ್ಜೆಂಟ್ ಐತಾನೆ ಮತ್ತೆ ಹೇಳ್ಬೇಕಿದ್ರ?
ಯಾಕೆ ನನ್ನ ಮುದ್ದಿನ ಹೆಂಡತಿ ಹಿಂಗೆ ಮಾಡ್ತಿದಿ? ಅಷ್ಟು ಪ್ರೀತಿಯಿಂದ ಇಲ್ಲೇ ನಿನಗೋಸ್ಕರ ಅಂತ ಟಾಯ್ಲೆಟ್ ಕಟ್ಸಿದನು, ನೀನು ಅದನ್ನು ಬಿಟ್ಟು ಮತ್ತೆ ಬೈಲಿಗೆ ಹೋಗ್ಕನಂತಿಲ್ಲ, ಅದಕ್ಕೆ ಕೇಳಿನಿ. ಅಲ್ಲಿವರೆಗೂ ಹೋಗಿ ಯಾಕೆ ಕಾಲು ನುಸ್ಕೊಂತ ಬರ್ತಿದಿ, ಇಲ್ಲೇ ಹೋಗಂತ ಹೇಳಿನಿ. ಆಯ್ತು, ನಿನಗೆ ಎಲ್ಲಿ ಇಷ್ಟ ಬರ್ತೋ ಅಲ್ಲೇ ಹೋಗು, ಯಾರು ಬೇಡ ಅಂತಾರೋ. ಅವ್ವ ಎಲ್ಲಿದಾಳ?
ಹತ್ತಿರ ಇನ್ನೂ ಮಕ್ಕೊಂಡಾರ್ರಿ. ನಾನು ಅವ್ರು ಹೇಳೋ ಅಷ್ಟೊತ್ತಿಗೆ ಹೋಗಿ ಬಂದ್ಬಿಡ್ತಾನೆ, ಬಂದು ಎಲ್ಲ ಸ್ನಾನ ಗೀನ ಮಾಡ್ತಾನಂತ. ನೀವು ಮಲ್ಕೋಗ್ರಿ ಇನ್ನೂ ಸ್ವಲ್ಪ, ಯಾಕೆ ಇಷ್ಟು ಜಲ್ದಿ ಎದ್ರಿ?
ಇಲ್ಲ, ನಂದು ಎಲ್ಲ ಸ್ನಾನ ಗೀನ ಎಲ್ಲ ಆಯಿತು, ಸ್ವಲ್ಪ ಹೊರಗಡೆ ಕೆಲಸ ಆಯಿತು, ನಾನು ಬೇರೆ ಊರಿಗೆ ಹೊಂಟನ, ಬರೋದ ಲೇಟ್ ಆಕತೆ, ಅದನ್ನ ಹೇಳ್ಬೇಕಂತ ಬನ್ನಿ. ಅಷ್ಟೊತ್ತಿಗೆ ನೀನು ಹೊಂಟಿದ್ದಿಲ್ಲ, ಅದಕ್ಕಾಗಿ ಕೇಳಿ ನೀ ತಗೋ. ಆಯ್ತು, ನಾನು ಹೋಗಿ ಬರ್ತೇನೆ ಹಂಗಾರ.
ಹೌದ್ರಿ, ಲೇಟ್ ಮಾಡಿ ಬರ್ತೀರಿ? ಹ್ಞೂ ಹ್ಞೂ ಆಯ್ತು, ಹೋಗಿ ಬರ್ರಿ. ಸರಿ ರೀ. ಇವನು ಹೋದ, ಇನ್ನೇನು ಸ್ವಲ್ಪ ಲೇಟ್ ಮಾಡಿ ಬಂದ್ರು ನಡೀತೈತಿ. ರಮೇಶ್ ನನಗೋಸ್ಕರ ಕಾಯ್ತಿರ್ತಾನ, ನಾನು ಜಲ್ದಿ ಹೋಗ್ಬೇಕು. ಮತ್ತೆ ಲೇಟ್ ಆದ್ರ ಅವ್ನು ಹೋಗ್ಬಿಡ್ತಾನ, ಮತ್ತೆ ಪಾಪ ಅವ್ನು ಹೆಂಡತಿ ಕಾಯ್ತಿರ್ತಾಳಲ್ಲ, ಅವಂಗೂ ಅಂಜಿಕೆ ಅನ್ನೋದು ಇರ್ತೈತಿ. ಅದಕ್ಕೆ ನಾನು ಹೋಗ್ಬೇಕು ಫಸ್ಟ್. ಇನ್ನೊಂದ್ಸಲ ನೋಡ್ಲಿನ ಯಾರು ಅದಾರ ಅಂತೇಳಿ. ದಿನ ನೋಡಂಗಿಲ್ಲ, ಇವತ್ತು ಯಾಕೆ ನೋಡಕತ್ತನು? ಎದಕ್ಕೆ ನೋಡುದ್ ನೋಡಿ, ನನ್ನ ಹಿಂದಿಂದ ಯಾರು ಬರ್ತಾರೋ? ಅತ್ತೆವ ಜಲ್ದಿ ಹೇಳಂಗೇ ಇಲ್ಲ. ಅದ್ರಾಗೂ ಮಾವನ ಜೊತೆ ಮಕ್ಕೊಂಡ್ಲಂದ್ರಂತೂ ಮುಗ್ದ ಹೋತು, ಇನ್ ಯಾವಾಗ ಹೇಳ್ಬೇಕಾಕಿ. <laughs> ಈಕಿ ಚರಿಗೆ ತಗೊಂಡು ಹೋದ್ಲು. ಮತ್ತು ಆಕಿ ಹೇಳಿಳಲ್ಲ ಚರಿಗೆ ತಗೊಂಡು ಹೊಕ್ಕಳಾಕಿ, ಬೇಕಿದ್ರೆ ಆಕಿ ಹಿಂದಿಂದ ಹೋಗಿ ನೋಡ್ಬೇಕಿದ್ರೆ ನಾನು ಕರ್ಕೊಂಡು ಹೋಗ್ಕನಂತೇಳಿ. ಅಂದ್ರೆ ಆಕಿ ಬರತಾಳ ಈಗ, ನಾ ಬರ್ತಾನಂತ ಈಗ ಗೊತ್ತಿರ್ತೈತಿ. ಹಾಂ, ಹೋಗು ನೋಡಿ, ನೋಡಿ ಬಿಡು ನಾನು ಈಗ ಏನು ನಡ್ಸಾಳಣ ಅಂತ ಹೇಳಿ. ಬೀರವ ಹೇಳಿದ್ನಲ್ಲ, ಮತ್ತೇನು ಒಬ್ಬಾಕೆ ಹೊಂಟಿದಿ? ನಾ ಬರೋ ಮಟ ಏನು ಸಮಾಧಾನ ಇಲ್ಲ ನಿನಗೆ? ಹೋದ್ ನನ್ನ ನಿನ್ ಸೊಸಿ ದಿನ ಇದೇ ಟೈಮನ, ನಡಿ ಕರ್ಕೊಂಡು ಹೋಕ್ಕನ. ನನ್ನ ಸೊಸಿ ತೋರ್ಸಾಕ ಎಷ್ಟು ಜಲ್ದಿ ಎದ್ದು ಬಂದಿಲ್ಲ. ಏನು ದಿನ ನೀನು ಇದೇ ಟೈಮ ಹೋಗುದ? ಯವ್ವ, ದಿನ ನಾನು ಇದೇ ಟೈಮ ನಡಿ, ಈ ಟೈಮ್ಗೆ ಹೋದ್ರೆ ನಮಗೆ ಬರ್ತೈತಿ, ಇಲ್ಲ ಅಂದ್ರೆ ನಮಗೆ ಬರ್ದೇ ಇಲ್ಲ. ನಡಿ ಹೋಗೋಣ. ಎಲ್ಲಿದ್ದಾನ ರಮೇಶ? ಕಾಣಿಸೋಲ್ಲ ಅಲ್ಲ, ದಿನ ಇಲ್ಲೇ ಬರ್ತಿದ್ದ, ಇನ್ನೂ ಬಂದಿಲ್ವಲ್ಲ ಇಲ್ಲೇ. ಏನಾದರೂ ಅಲ್ಲಿ ಹೋಗಿದಾನ? ಅಲ್ಲಿ ಹೋಗಿ ನೋಡ್ಬೇಕನ ಇವಾಗ ನಾನು?
ಇಲ್ಲಿ ಒಂದು ಜಾಗಕ್ಕೆ ನಿಂದ್ರದೇ ಗೊತ್ತಿಲ್ಲ ನೋಡು, ಏನು ಕಾಡಿಸ್ತಾನೇನೋ ನನ್ನ. ಎಲ್ಲೋದ್ಲಿ ಬೀರಿ ಬಾ. ಅಯ್ಯಯ್ಯ ಚಂದಾಗ ಕರಿ ನಾನು. ಏನು ಬೀರಿ ಗೀರಿ ಅನ್ನೋದು? ಆ ಏನ ಸಗ್ಗಿ ಕೊಟ್ಟಂಗ ಏನ ಜಾಸ್ತಿನ ಮಾಡಕತ್ತಿಲ್ಲ? ನೀ ಹೇಳಿದಂಗ ತಿಳ್ಕೊಂತ ನಿನ್ನ ಹಿಂದಿಂದ ಬರತಾನಂತ ನಾಟಕ ಮಾಡಕತ್ತೀನ? ನನ್ನ ಸೊಸಿಯಲ್ಲಿ ಏನಾರ ಯಾವ್ದಾರ ಜೊತೆ ಮಾತಾಡಲಿಲ್ಲ ಅಂದ್ರೆ ಆಮೇಲೆ ಐತಿ ಮಗಳ ನಿಂದ ಜುಟ್ಲ ಹಿಡಿದು ದರ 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 ಏನನ್ನಂಗಿಲ್ಲ ಏನನ್ನಂಗಿಲ್ಲ ಹಂಗೆ ಹೇಳ್ಕೊಂಡು ಮತ್ತೆ ನಿನ್ನ ನೆನಪಿಟ್ಕೊಂಡಿನ, ಅದನ್ನ ನೆನಪಿಟ್ಕೊಂಡ ತೋರ್ಸಕ್ ಹೋಗ್ನಿ ಏನ? ಅಯ್ಯ ಅಯ್ಯ ಅಯ್ಯ, ನನಗೂ ಗೊತ್ತೈತಿ, ಬಾ ನೋಡುವಂತಿ ಅಲ್ಲಿ ನಿನ್ ಸೊಸಿನ ದಿನ ನಾನು ನೋಡಿದನ, ಅದಕ್ಕಾಗಿ ನಿನ್ನ ಕರ್ಕೊಂಬಂದಿರೋದು. ಇಲ್ಲ ಅಂದಿದ್ರೆ ನಾನು ಯಾಕೆ ಕರ್ಕೊಂಬರ್ಲಿ ನಿನ್ನ ಕಡೆ ನಾನು ಇಸ್ಕೊಳಕ? ನಂಗೇನು ತೆಲಿಗಿಲಿ ಕಟ್ಟೈತೇನು ಇನ್ನೊಬ್ಬರ ಬಗ್ಗೆ ಸುಳ್ಳು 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 ಹಬ್ಸಾಕ? ನಿನ್ನಂಗ ಅಂತ ಬುದ್ಧಿ ನಂದೇನಿಲ್ಲ. ನಡಿ ತೋರಿಸ್ತಾನೆ ಬೇಕಿದ್ರೆ. ಸರಿ ನಡಿ ತೋರಿಸ್ ನಡಿ, ಇನ್ನ ಇಲ್ಲೇ ನಿಂತ್ಕೊಂಡು ಏನ ಮಾತಾಡತ್ತಿದಿ? ಅಯ್ಯೋ ಇಲ್ಲೇ ಇಲ್ಲ, ಎಲ್ಲೋದೇನು ಇವತ್ತಿನ ಬಂದೇ ಇಲ್ಲೇನ? ಇವನು ಭೇಟಿ ಆಗಕ ನಾನು ಅಲ್ಲಿಂದ ಇಲ್ಲಿವರೆಗೂ ಬಂದನು. ಇವತ್ತು ನನ್ನ ಗಂಡಿಲ್ಲ, ಮಧ್ಯಾಹ್ನ ಎಲ್ಲಾರ ಪಿಕ್ಚರ್ ನೋಡಕ್ಕೆ ಹೋಗೋಣ ಅಂತ ಕೆಲಸ ಹೇಳ್ಬೇಕಂತ ಅನ್ಕೊಂಡ್ರೆ ಇವ್ ಇನ್ನೂ ಬಂದಿಲ್ಲಲ್ಲ. ಅಯ್ಯೋ ಎಷ್ಟಂತ ಕಾಯ್ಬೇಕು, ನಾನು ಜಲ್ದಿ ಬನ್ನಿ ನಂಗಾರ, ಇವಂದು ಬರೋದ ಲೇಟ್ ಆಯ್ತೇನು. ಅಯ್ಯೋ ಇವಾಗ ಬರಾಕತ್ತಾನ, ನಾನು ಅವಾಗ ಬಂದನ, ಇವನು ಈಗ ಬರಾಕತ್ತಾನ. ನನ್ನ ಮ್ಯಾಲೆ ಇವಂಗ ಅಷ್ಟು ಪ್ರೀತಿ ಇದ್ದಂಗೆ ಇಲ್ಲ. ಹಂಗೇನಾರ ಇದ್ದಿದ್ರೆ ನನಗಿಂತ ಮುಂಚೆನೇ ಬಂದು ಕಾಯ್ತಿದ್ದಿಲ್ಲ. ನಾನು ಅವನಕ್ಕಿಂತ ಮುಂಚೆ ಬಂದು ಕಾಯಕತ್ತಾನಂದ್ರ ಅವನಕ್ಕಿಂತ ಹೆಚ್ಚು ನಾನು ಇವನು ಇಷ್ಟಪಡಕತ್ತಾನೇನು ಹಂಗಾರ. ನೋಡ ನೋಡ, ನಿನ್ನ ಸೊಸಿ ಪ್ರಿಯಕರ ಬರಾಕತ್ತಿದಾನ ಅಲ್ಲಿ. ಅವನ ನನ್ನ ಸೊಸಿ ಇಟ್ಕೊಂಡ ಏನ್ ಹೇಳಕತ್ತೀನಿ ನೀನು? ಅವ ಏನಾರ ಆಕಿ ಜೊತೆ ಮಾತಾಡಲಿಲ್ಲ ಅಂದ್ರ ನಿನಗ ಚಂದಾಗ ಇಲ್ಲಿ ತಲಿ ಮೇಲೆ ತೆಂಗಿನಕಾಯಿ ತಗೊಂಡು ಹೊಡಿತೀನಿ, ನೆನಪಿಟ್ಕೊಂಡು ನೀನು. ನೋಡೋಂತೆ ಸುಮ್ಮನೆ ನಿಂತು ಕಾಯಿ ಮೊದಲು, ಆಮೇಲೆ ಮಾತಾಡುವಂತೆ ನನ್ನ ಜೊತೆ.
ಯಾಕೆ ನನ್ನ ಹುಡುಗಿ ಇಷ್ಟು ಕೋಪ ಮಾಡ್ಕೊಂಡಿದ್ದಾಳ ಯಾಕಂತ ನನಗೆ ಗೊತ್ತಾಗವಲ್ತಪ್ಪ.
ಹ್ಞೂ ಹೆಂಗ್ ಗೊತ್ತಾದಿತ್ತು ನಿನಗ? ಹಾಂ ಯಾವಾಗಿಂದ ಕಾಯಕತ್ತನ ಗೊತ್ತೇನ, ನೀ ಬರ್ತಿ ಬರ್ತಿ ಅಂತ ಹೇಳಿ. ಅಲ್ಲ ಅಲ್ಲೇ ಬರ್ಬೇಕಾಗಿತ್ತಲ್ಲ, ಇಲ್ಲಿಗೆ ಯಾಕೆ ಬಂದಿ? ನಾನು ನೀನು ಅಲ್ಲೇ ಬರ್ತಿ ಅಂತ ಎಷ್ಟೋ ಹೊತ್ತು ನಿಂತಲ್ಲಿ ನೀನು ಬರಲೇ ಇಲ್ಲ. ಮತ್ತೆ ನಾನು ಅಲ್ಲಿಂದ ಮತ್ತೆ ಇಲ್ಲಿ ಬನ್ನಿ. ನೀನು ಇದನ್ನ ಯಾವಾಗ ಸುಳ್ಳು ಹಿಡ್ಕೊಂಡ ಚರಗಿ ತಗೊಂಡು ಅಲ್ಲಿಂದ ಇಲ್ಲಿವರೆಗೂ ಅಡ್ಡಾಡ್ಬೇಕಾಗತ್ತೆ ನಾನು. ನಿನಗೆ ಗೊತ್ತಿಲ್ಲೇನು ನಿನಗೋಸ್ಕರ ನಾನು ಅಲ್ಲಿಂದ ಇಲ್ಲಿವರೆಗೂ ಬರೋದಂತ ಹೇಳಿ. ಅದನ್ನ ಬಿಟ್ಟ ನೀ ನೋಡಿದ್ರೆ ನಾನು ಹಿಂಗೆ ಆಟ ಆಡ್ಸೋದೇನ?
ಅಯ್ಯೋ ತಪ್ಪತ್ ನಾನು ಮುದ್ದಿನ ಹುಡುಗಿ, ನಾನು ಜಲ್ದಿನ ಬರ್ಬೇಕನ್ನಿ. ಇವತ್ತು ನಾ ಏನು ಮಾಡಲಿ, ನನ್ನ ಹೆಂಡತಿ ಜಲ್ದಿನ ಎದ್ದು ಬಿಟ್ಟಿದ್ಲು. ಅದಕ್ಕಾಗಿ ನಾನು ಹೊಲಕ್ಕೆ ಹೋಗ್ಕನಂತಕಿ ಹೇಳಿ ಮಾಡಿ ಬರೋರಾಗ ಅಂದ್ರೆ ಈ ಟೈಮ್ ಆತು. ಆಕೆ ಎದ್ದು ಕುಳಿ ಬಿಡ್ತಾಳೇನು, ಚಾ ಕುಡೀರಿ ಅದು ಕುಡೀರಿ ಇದು ಕುಡೀರಿ ಅಂತ ತಂದು ತಂದು ಕೊಡ್ತಾಳ. ಹಂಗಾಗಿ ಲೇಟ್ ಆತು, ಸ್ವಲ್ಪ ಸಮಾಧಾನ ಮಾಡ್ಕೋ. ಯಾಕೆ ಇಷ್ಟೊಂದು ಸಿಟ್ಟು ಮಾಡ್ಕೊಡ್ತಿದ್ದಿ? ಹಾ, ಇಷ್ಟೊಂದು ಸಿಟ್ಟು ಮಾಡ್ಕೊಂಡ್ರ ನಾನು ಎಲ್ಲಿಗೆ ಹೋಗ್ಬೇಕು?
ಹ್ಞೂ ಹೆಂತಿಂದ ಇದ್ರ ನಾನು ಹೆಂಗೆ ನೆನಪಕ್ಕನ? ಏಂತಿಲ್ಲ ಅಂದ್ರೆ ಅಷ್ಟು ನೆನಪಾಕನ ನಾನು ನಿನಗೆ. ಅವಾಗಷ್ಟ ಬರ್ತಿದ್ದಿ, ಏಂತಿಲ್ಲ ಅಂದ್ರೆ ಓಡೋಡಿ ಬರ್ತಿದ್ದಿ. ಅದು ನಾನು ಬರೋಕಿನ ಮುಂಚೆನೆ ಬಂದ ನಿಂತಿರ್ತಿದ್ದಿ. ಮನ್ಯಾಗ ಏಂತಿದಾಳ ಅಂತೇಳಿ ನನ್ನ ಮರ್ತಂಗಾಗೈತಿ ನೀನು ಅಲ್ಲ?
ಅಲ್ಲ ಹುಡುಗಿ, ಯಾಕೆ ಹಿಂಗ ಇದನ್ ಮಾಡಕತ್ತಿದ್ದಿ ರಾಜಿ? ಇಷ್ಟೊಂದು ಕೋಪ ಒಳ್ಳೇದಲ್ಲ, ಹೇಳುದನ್ನ ಅರ್ಥ ಮಾಡ್ಕೋ.
ನಿನಗೇನು ಗೊತ್ತಾದಿತ್ತು ನನ್ನ ಕಷ್ಟ? ನಾನು ನೀನು ಎಷ್ಟು ಪ್ರೀತಿ ಮಾಡ್ತಾನಂತ ನಿನಗೇನು ಗೊತ್ತೈತಿ? ನನ್ನ ಗಂಡ ಹೆಂಗದ ಅಂತ ನೀನು ನೋಡಿ ಅಲ್ಲ, ತಲೆಯಾಗ ಕೂದ್ಲಿಲ್ಲ ನಾ ಮದುವೆ ಮಾಡಿದ ನಮ್ಮಪ್ಪ ಆಸ್ತಿ ಸಲುವಾಗಿ. ಆಸ್ತಿ ಎಲ್ಲ ನಿನಗ ಬರ್ತದ ಮಗಳ, ನಿನಗ ಬರ್ತದ ಮಗಳ ಅಂತೇಳಿ ಆ ಬಾಂಡ್ಲಿ ತಿಳಿ ಅಂತಂದ ನನ್ನ ಕುತ್ತಿಗೆ ಕಟ್ಟಿಬಿಟ್ಟಾನ. ಅದಕ್ಕೆ ನನಗೆ ಅವನ ಮ್ಯಾಗ ಒಂದು ಇಟ್ಟಿಟ್ಟು ಮನ್ಸೇ ಇಲ್ಲ. ನೀನು ಯಾವಾಗ ನೋಡಿದ್ನೋ ಗೊತ್ತಿಲ್ಲ, ಅವತ್ತ ನಿನ್ನ ಮ್ಯಾಲ ನನಗೆ ಪ್ರೀತಿ ಬಂದ್ಬಿಟ್ಟೈತಿ. ಅಂತಾದ್ರಾಗ ನೀನು ಹಿಂಗೆ ಮಾಡ್ಬೋದೇನು?
ನನಗೂ ಹಂಗ ಅಲ್ಲ ಹುಡುಗಿ. ಹಾ, ನೀನಂದ್ರೆ ನನಗೂ ಎಷ್ಟು ಇಷ್ಟ ಅಂತ ನಿನಗೆ ಗೊತ್ತಿಲ್ಲೇನು ರಾಜಿ? ಹಾ, ನಿನ್ನ ಅಷ್ಟು ಲವ್ ಮಾಡೀನಿ ನಾನು. ನನ್ನ ಮದ್ವಿಗಿಂತ ಮುಂಚೆ ನಾನು ನಿನ್ನ ಇಷ್ಟಪಟ್ಟನಂತ ನಿನಗೆ ಗೊತ್ತಿಲ್ಲೇನ? ನೀನು ಮದುವೆ ಆದ್ರೂ ಯಾವುದೋ ಊರಿಂದ ಬಂದಿದ್ದಿ. ನೀನು ನೋಡಿದ ಕೂಡಿ ಅಂದ್ರೆ ನಾನು ನಿನ್ನ ಮದ್ವೆಯಾಗ ನಾನು ನೋಡೀನಿ. ನಿನ್ನ ಮದ್ವೆ ನೋಡಿ ನಿನ್ನ ಪ್ರೀತಿ ಮಾಡಕ್ಕೆ ಸ್ಟಾರ್ಟ್ ಮಾಡೀನಿ. ಆದ್ರೆ ನೀನು ಒಪ್ಕೊಂಡಿದ್ದು ಸ್ವಲ್ಪ ದಿನ ಆದ್ಮ್ಯಾಲ. ಅದಕ್ಕೆ ಆಮೇಲೆ ನಂದು ಮದ್ವೆ ಆತು. ಆದ್ರೆ ನಮ್ಮ ಮನೆಯವ್ರು ಬಿಡ್ಲಿಲ್ಲಲ್ಲ. ನಾನು ನಿನ್ನ ಮದ್ವೆ ಆಗ್ಬೇಕಂತ ಅನ್ಕೊನಿ. ಆದ್ರೆ ನಿನ್ನ ಗಂಡ ಬಿಡ್ತಾನಿಲ್ಲೋ ಅಂತ ಹೇಳಿ ಮತ್ತೆ ಎಲ್ಲಿ ಜಗಳ ಆತಿತ್ತು ಬಿಡು. ಹಿಂಗ ನಾವು ಲವ್ ಮಾಡ್ಕೊಂತ ಹೋದ್ರಾತು, ಅವ್ರು ಇವರ ಕಣ್ಣು ತಪ್ಪಿಸಿ ಇದೊಂಥರ ಚಂದ ಐತೆ ಅಂತ ಹೇಳಿ ಸುಮ್ಮನ ಆದ್ನಿ. ನೀ ನೋಡಿದ್ರೆ ಹಿಂಗ ಬರ್ಬರ್ತ ಕೋಪ ಮಾಡ್ಕೊಂಡ್ರೆ ನಾನು ಎಲ್ಲಿ ಹೋಗ್ಬೇಕು?
ಗೊತ್ತೈತ್ ಗೊತ್ತೈತ್ ನನಗೆ ಎಷ್ಟಿಷ್ಟ ಅಂತೇಳಿ. ಅಷ್ಟಿಷ್ಟ ಅಂತ ಕೆಲಸ ಅಂದಿದ್ರ ನನಗಿನ ಮುಂಚೆನ ಬಂದಿರ್ಬೇಕಾಗಿತ್ತು. ಯಾಕ ಹೆಂಡತಿಗೆ ಏನಾರ ನೆಪ ಹೇಳಿ ಸುಳ್ಳು ಹೇಳಿ ಬರಕಾಗಿಲ್ಲೇನು? ನಾನೆಲ್ಲ ಮನೆಯವ್ರಿಗೆಲ್ಲರಿಗೆ ಸುಳ್ಳು ಹೇಳಿ ಇವತ್ತು ನನ್ನ ಗಂಡನೂ ಎದ್ದಿದ್ದ. ಎದ್ದ ಹೊರಗಡೆ ಹೊಂಟಿದ್ದ. ಎಲ್ಲಿ ಹೊಂಟಿ ರಾಜಿ ಅಂತ ಕೇಳಿದ. ಕೇಳಿ ಅಂದ್ರೆ ನಾನು ಹೊರಗೆ ಹೊಂಟೇನ ಅಂತ ಹೇಳಿನಿ. ಅದಕ್ಕೆ ಯಾಕೆ ಮನ್ಯಾಗ ನಿನಗೋಸ್ಕರ ಅಂದ್ರೆ ಬಾತ್ರೂಮ ಕಟ್ಸಿದಾನೆ, ಇಲ್ಲೇ ಹೋಗೋದು ಬಿಟ್ಟು ಅಲ್ಲಿಗೆ ಯಾಕೆ ಹೊಂಟಿ ಅಂದ. ನನಗೆ ಎಲ್ಲಿ ಕುಂದ್ರಬೇಕು ಅನ್ಸುತ್ತೆ ಅಲ್ಲೇ ಹೋಗ್ತಾನೆ ಅಂತ ಹೇಳಿನಿ. ಆದ್ರೆ ನೀನು ಹೆಂಡತಿ ಮಾತು ಹೆಂಡತಿ ಮೇಲೆ ಪ್ರೀತಿಗೋಸ್ಕರ ನನ್ನ ಬಿಡಾಕ್ ನಿಂತಿದ್ದಿ. ಹೋಗೋಗು, ಮಾತಾಡಕ್ ಹೋಗ್ಬೇಡ ನನ್ನ ಜೊತೆ ನೀನು.
ಈ ಕಡೆ ತಿರುಗಿ ಮಾತಾಡ ರಾಜಿ.
ಏನು ಹೇಳು, ಏನು?
ನಗ ಸ್ವಲ್ಪ ನಗ. ನಿನಗೋಸ್ಕರ ನಾನು ಏನ್ ತಂದನ ಗೊತ್ತೈತೆ ನಿನಗ?
ಏನು ತಂದಿದಿ? ನನಗೇನು ಬೇಕಾಗಿಲ್ಲ. ನೀನು ತರೋಕ್ಕಿಂತ ಚಲೋ ನನ್ನ ಅವ್ನು ತಂದು ಕೊಡ್ತಾನ. ಆದ್ರೆ ನನಗೆ ಅವನಕ್ಕಿಂತ ನಿನ್ನ ಮೇಲೆ ಪ್ರೀತಿ ಜಾಸ್ತಿ ಐತಿ. ಅವನ ಮ್ಯಾಗ ಅವನ ಮಕ ನೋಡಿದ್ರೆ ನನಗೆ ಪ್ರೀತಿನ ಬರಂಗಿಲ್ಲ, ಗೊತ್ತೈತೇನು? ಅವನು ಅವನ ಮಕನೋ ಅವ್ನ ತಲೆನೋ, ಅವನ ತಲೆ ನೋಡಿದ್ರೆ ನನಗೆ ಕೋಪ ಬರ್ತೈತಿ, ಗೊತ್ತೈತೇನು? ಅದಕ್ಕೆ ನಾನು ನಿನ್ನ ಪ್ರೀತಿ ಮಾಡಿ ನೀನು ಒಂದ್ಸರಿ ಹೇಳ್ಕೊಡ್ದಂದ್ರೆ ನಿನ್ನ ಬುಟ್ಟಿಗೆ ಬಿದ್ದಿದ್ದ. ನೀನು ನೋಡಿದ್ರೆ ಹಿಂಗೆಲ್ಲ ಕಾಟ ಕೊಡ್ತೀನಿ ನನಗೆ. ಯಾಕ ನಾನು ನನ್ನ ಬಂದ ಹೇಳಿನಂತೇಳೇನ? ಭಾಳ ಹಿಂಗೆ ಮಾಡಕ್ಕೆ ಹೋಗ್ಬೇಡ ನೋಡು. ಅಯ್ಯೋ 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 ಅಯ್ಯೋ, ಬಿನ್ನಾಣಿಗಿತ್ತಿ, ನನ್ನ ಮಗನ ಜೀವನ ಹಾಳು ಮಾಡಕ್ ನಿಂತಿಯಲ್ಲ ನಿನ್ನ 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 ಎಲ್ಲಿಂದ ಇದೆಯಾಗಿದೆ ನೀನು ನನಗೆ? ಅಯ್ಯೋ ಅಯ್ಯೋ ಅಯ್ಯೋ, ರೋಡ್ನ್ಯಾಗ ನಡು ರೋಡ್ನ್ಯಾಗ ಇಂಥ ಚಲ್ಲಾಟ ಆಡತ್ತಾಳಲ್ಲ ಈಕಿ. ಯವ್ವ ನೋಡಿ ಇದು ಹೇಳಿನಿಲ್ಲ ನಾನು ನಿನ್ನ ಸಸಿ ಎಂಥ ಕೆಲಸ ಮಾಡಕತ್ತಾಳ ಅಂತ ಹೇಳಿ. ಪಾಪ ಗಂಡಿಲ್ಲದ ಸಸಿ ನನ್ನ ಹೆಂಗೆ ಬೇಕಂಗೆ ಜೀವನ ಮಾಡತ್ತಾಳ. ಈಕಿ ಗಂಡಿದ್ದನು ನೋಡು ಎಂಥ ಜೀವನ ನಡ್ಸ್ಯಾಳ ಅಂತೇಳಿ ಆ ಹುಡುಗಿಗೆ ಅನ್ನಕತ್ತಿದ್ ನೀನು. ಅಂತಾಕಿ ಇಂತಾಕಿ ಅಂತ ಮೊದಲ ತಿಳ್ಕೊಂಡು ಮಾತಾಡ ಏನ? ಹೇ ಕೈ ತೆಗಿ, ಯಾರಾದ್ರೂ ನೋಡಿದ್ರೆ ಏನು ಮಾಡಿದಿ? ತೆಗಿ ಕೈ ತೆಗಿ. ಮೊದಲ ರೋಡ್ ಇದು, ನಡು ರೋಡ್ನ ನಿಂತ್ಕೊಂಡು ಹಿಂಗೆಲ್ಲ ಮಾತಾಡಕತ್ತಾನ. ಯಾರು ಚಮ್ಗಿ ತೊಗೊಂಬಂದ್ರ ಮತ್ತೆ ಏನು ಅನ್ಕೊಂಡಾರ ನನ್ನ ಬಗ್ಗೆ? ಸರಿ, ನಾನು ಹೊಕ್ಕ ನಿನ್ನ ಜೊತೆ ಮಾತಾಡ್ಬೇಕಂತ ಅನಸ್ತು, ಅದಕ್ಕೆ ಅಲ್ಲಿಂದ ಇಲ್ಲಿಗೆ ಬನ್ನಿ. ಇನ್ನ ಹೊಕ್ಕನ್ ಸರಿ. ಹೊಕ್ಕೆ ಯಾಕ ಇನ್ನ ಅವ್ನು ಅಂಟ್ಕೊಂಡ ಇಲ್ಲೇ ನಿಂದ್ರ. ಹೊಕ್ಕಾಳ ಅಂತ ಹೊಕ್ಕಾಳ, ಎಲ್ಲಿಗೆ ಹೋಗಾಕಿದಿ? ಹಾ, ಇವನು ಇವ್ ಬೇಕಾಗ್ಯಾನ ನಿನಗ? ನನ್ನ ಮಗನ ಬಿಟ್ಟ ಇವ್ ಬೇಕಾಗ್ಯಾನ ನಿನಗ? ಹಾ, ಎಲ್ಲಿಂದ ಇದೆಯಾಗಿದೆ ನಮ್ಮ ಮನೆ ನೀನು? ಅವ್ವ ಅತ್ತಿರಿ, ಯಾವಾಗ ಬಂದ್ರಿ? ಅಯ್ಯ ಅಯ್ಯ, ನೀವು ತಪ್ಪು ತಿಳ್ಕೊಬೇಡ್ರಿ ಅತ್ತಿ, ಅವರು ಅನ್ನ ಇದ್ದಂಗ್ರಿ. ಅದು ಇಲ್ಲಿ ಗಿಡದಾಗ ಸಾಡಿ ಸಿಕ್ಕಾಕೊಂಡಿತ್ರಿ, ಬಿಡ್ಸಾತಿದ್ರಿ ಅತ್ತಿ. ನೀವು ಏನೋ ನೋಡ್ಕ್ಯಾಸ ತಪ್ಪು ತಿಳ್ಕೊಬೇಡ್ರಿ. ಅವರೇ ನನ್ನನ್ನು ಹಿಡ್ಕೊಂಡಿರ್ಕಿಲ್ರತಿ, ಅದನ್ನ ಬಿಡ್ಸಾಕತ್ತಿದ್ರ ಅಷ್ಟೇ ರೀ.
ಹೌದ್ರಿ, ಹೌದ್ರಿ ಅಮ್ಮರ, ನಾನೇನ ಏನು ಮಾಡಕ್ ಬಂದ್ರಿಕಿಲ್ರಿ. ಹೊಲಕ್ಕೆ ಹೊಂಟಿದ್ನ್ರಿ. ಪಾಪ ಅವ್ರು ಸಿಕ್ಕೊಂಡ ಒದ್ದಾಡತ್ತಿದ್ರಲ್ರಿ, ಅದಕ್ಕೆ ಬಿಡ್ಸಾಕಂತ ಬಂದೀನ್ರಿ. ಬಿಡಿಸಿ ಹೋಗ್ಬೇಕನ್ನೋರಾಗ ನೀವು ಬಂದು ಹಿಂದೆ ನಿಂತಾರ್ರಿ. ಏನು ನಾವೇನೋ ಮಾಡತ್ತವ ಅನ್ನೋರಂಗ ಯಾಕೆ ಹಿಂಗ ಮಕ ಮಾಡ್ಕೊಂಡು ನಿಂತಾರ್ರಿ ನೀವು?
ಒಬ್ಬೊಬ್ರನ್ನ ಪಟ ಪಟ ಅಂತ ಹೊಡೆದ್ರ ಹಲ್ಲು ಮುರ್ದ ನೀವು. ನೀವು ಏನೇನು ಮಾತಾಡಿದ್ರಿ, ಇಷ್ಟೊತ್ತನ ಏನೇನು ಮಾಡಿದ್ರಿ, ನಿಮ್ಮ ಅಲ್ಲಿಂದ ಪಲ್ಯ ಮಾಡ್ಕೊಂತ ಬಂದ ನಾನು. ಅಲ್ಲಿಂದ ನೀ ಏನು ಮಾಡ್ತೀನಿ ಅಂತ ನೋಡಕಂತ ಬಂದನ ರಾಜಿ. ಏನ ನಮ್ಮ ಮನೆ ಮಾನ ಮರ್ಯಾದೆ ತೆಗಿಯಕತ್ತಿ? ಅದು ನಡು ರೋಡ್ನ ನಿಂತ್ಕೊಂಡ ಇವನ್ ತೆಕ್ಕಿ ಹಾಕೊಂಡು ನಿಂತ್ಕೊಂಡ ಇಲ್ಲಿ ಚಲ್ಲಾಟ ನಡೆಸಿದಿ ಚಲ್ಲಾಟ. ನನ್ನ ಮಗ ಏನು ಮಾಡಿ ನಿನಗೆ ಅಂತ ಮೋಸ? ನೀ ಕೇಳೋಕಿನ ಮುಂಚೆನೆ ಎಲ್ಲ ತಂದು ಕೊಡ್ತಾನಲ್ಲ ನಿನ್ನ ಮೊಸಡಿಗೆ. ಹಾ, ಬಂಗಾರ ಸರ ಮೂರು ಎಳಿ ಸರ ಬೇಕಂದ್ರೆ ಮೂರು ಎಳಿ ಸರ ಮಾಡಿಸ್ಕೊಟ್ಟು ನಿನಗೆ ಹಾಕೊಂಡ ಮೆರಿಯಾಕತ್ತಿದಿ. ಹಾ, ಮತ್ತೆ ನಿನಗೆ ಹೊರಗೆ ಹೋಗಕ್ಕಾಗೋದಿಲ್ಲ ಅಂತ ಕ್ಯಾಸ ಗಾಡಿ ತೊಗೊಂಬಂದ ನಡ್ಕೊಂತ ಹೋಗಕ್ಕಾಗಲಿಕ್ಕೆ ಅಂತೇಳಿ. ಹಾ, ಸ್ಕೂಟಿ ತೊಗೊಂಬಂದನ. ನಿನಗೆ ಇನ್ನೂ ಏನೇನು ತಂದು ನಿನ್ನ ಹೆಣಕ್ಕೆ ಬಡಿಬೇಕ ನನ್ನ ಮಗ? ಅಷ್ಟೆಲ್ಲ ಮಾಡಿ ನಾನು ಒಂದು ದಿನ ಅವನ ಜೊತೆ ಮಕ್ಕೊಂಡಿಲ್ಲ ಅಂತ ನೀನು. ಹಾ, ಒಂದು ದಿನ ಅವನ ಜೊತೆ ಮಕ್ಕೊಂಡಿಲ್ಲ ನೀನು. ಮತ್ತೆ ನಿನ್ನ ಮಕ್ಕಳು ಹೆಂಗಾದಿತ್ತು? ಬಂದು ಇವನ ಜೊತೆ ಚೆಲ್ಲಾಟ ಆಡಕತ್ರ ಅವನ ಜೊತೆ ಮಕ್ಳು ಹೆಂಗೆ ಅಕ್ಕಾವ ನಿನಗೆ? ಮಕ್ಳು ಇವನು ಮಕ್ಳು ಅಕ್ಕಾವು. ಹಾ, ಇದನ್ನ ನಡ್ಸ್ಯ ನಿನ್ ದಿನ ದಿನ. ಅಯ್ಯೋ ಅತ್ತಿರಿ, ಇಲ್ರಿ ಅತ್ತಿರಿ, ನೀವು ತಪ್ಪು ತಿಳ್ಕೊಂಡ್ರಿ ಅತ್ತಿರಿ. ನಾನು ಈ ಹೊಂಟೇನ್ರಿ, ಸಿಕ್ಕೊಂಡಿದ್ರಿ ಪಾಪ ಅಣ್ಣಾರ ಬಂದ ಬಿಡಿಸಿರ್ರಿ ಅತ್ತಿ. ಹಂಗ ಮಾತಾಡತಿದ್ರಿ, ಅವ್ರ ಕಷ್ಟ ಸುಖ ಹೇಳಾತಿದ್ರಿ. ನಾನು ನನ್ನ ಕಷ್ಟ ಸುಖ ಹೇಳಾಕತ್ತೀನ್ರಿ. ಅದನ್ನ ಹೇಳೇನ್ ಕೇಳ್ರಿ ಬೇಕಿದ್ರ ಅತ್ತಿ. ನಾನು ನನ್ನ ಗಂಡ ಎಲ್ಲ ತಂದು ಕೊಡ್ತಾನು, ಆದ್ರೆ ಯಾಕೋ ನಮ್ಮಿಬ್ಬರ ಮಧ್ಯೆ ಪ್ರೀತಿನ ಹುಟ್ಟುವಾತು ಅಂತ ಹೇಳಾಕತ್ತೀನ್ರಿ ಅತ್ತಿ. ನೀವು ತಪ್ಪಾಗಿ ತಿಳ್ಕೊಬೇಡ್ರಿ ಅತ್ತಿ. ನೋಡ್ರಿ ಬೇಕಾರೆ ತಮ್ಗೆ ತಗೊಂಡ್ ಹೊಂಟಿದ್ನಿಂದ ತಗೊಂಡ್ ಹೋಗಿ ಇಲ್ಲಿಂದ ಕಂಟೆಗಿಂದ ಬರುವಾಗ ಇಲ್ಲೇ ಇಟ್ಟ ಇಲ್ಲೇ ನಿಂತನ್ರದ. ನೀವು ನನ್ನ ಭಾಳ ತಪ್ಪು ತಿಳ್ಕೊಳತ್ತೀರಿ ಅತ್ತಿ. ನಿನ್ನ ನವರಂಗಿ ಆಟ ನನ್ನ ಮುಂದೆ ನಡೆಯಂಗಿಲ್ಲ. ಎಲ್ಲ ನೋಡಿದ ಮುಳ ಊರು ಬಿಡಾಡಿ ತಂದ ಕಾಸ ಎಲ್ಲ ನೋಡಿದ ನಿನ್ನ ನವರಂಗಿ ಆಟ ನಾನು ಅಲ್ಲಿಂದ ನೋಡ್ಕೊತ ಬಂದ ನಿನ್ನ ಮನೆ ಹಿಂದಿಂದ ನಾನು ಎಲ್ಲೋದಿಲೆ ಬಾಲಿಲಿ ನಾನು ಈಕಿ ನೋಡ್ಕೊಂತ ಬಂದು ನೀನು. ಹಾ, ಈಕಿನ ಕರ್ಕೊಂಬಂದ ನನ್ನ. ನೀ ದಿನ ಇಲ್ಲಿ ಚೆಲ್ಲಾಟ ಆಡೋದನ್ನ ಈಕೆ ಹೇಳಿದಾಳ ನನಗೆ. ನಿನ್ನೆ ನಾನು ಹೋಗಿ ಕಮಲವನ್ನ ಬೈದ್ನಿ. ಆ ಕಮಲವ್ವ ದೇವ್ರಂತ ಮನುಷ್ಯಾಳ, ಆಕಿನ ಹೋಗಿ ಬೈದ್ನಿ. ನಾ ಮನ್ಯಾಗ ಇದ್ಕೊಂಡ ನನ್ನ ಮಗಗ ನೀನು ಮೋಸ ಮಾಡಕತ್ತಿದಿ. ಹೋಗಿ ಹೋಗಿ ನಿನ್ನ ಎಂತ ಆಕಿಂತಂದು ನನ್ನ ಮಗ ಕಟ್ಟಿಬಿಟ್ಟೆ ನಾನು. ನನ್ನ ಮಗನ ಜೀವನ ನಾನೇ ಹಾಳು ಮಾಡಿಬಿಟ್ನಲ್ಲೋ ದೇವ್ರೇ, ಎಂತ ಇದಿಯಾಗಿದೆ ನೀನು. ಏ ಏ ರಮ್ಯಾ, ನೀನು ಹೆಂಡ್ತಿಗೆ ಬಂದ ಹೇಳಿ ನಿನ್ನ ಜೀವನ ಹೆಂಗೆ ಹಾಳು ಮಾಡ್ತಾನೆ ನೋಡು. ನನ್ನ ಮಗನ ಜೀವನ ಹಾಳು ಮಾಡಕ್ ನೋಡತ್ತೀನೋ ನೀನು? ನಿನ್ನ ಮಾಡ್ತಾನೆ ನಿನ್ನ ತಡಿ, ಒಂದಿಟ್ಟ ಮನೆಗೆ ಬರ್ತಾನೆ ನಿನ್ನ ಮನೆಗೆ, ನೆನಪಿಟ್ಕೊ ನೀನು.
ಅಯ್ಯೋ ಯಮ್ಮ, ಹಂಗೆ ಮಾಡಬೇಡ್ಬೆ, ನಂದೇನು ತಪ್ಪಿಲ್ಲ. ನಿಮ್ಮ ಸಸಿ ನಾನು ಬೇಡ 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 ಅಂದ್ರು ನನ್ನ ಹೆಂಡ್ತಿದ್ದಾಳು, ನಾನು ಆಕಿಗೆ ಮೋಸ ಮಾಡೋದಿಲ್ಲ ಅಂದ್ರು ಕೇಳಿಲ್ಲ ನಿಮ್ಮ ಸಸಿ ನಾನು. ಇಲ್ಲ, ನೀನು ನನಗೆ ಬೇಕಾ, ನಾನು ನಿನ್ನ ಭಾಳ ಪ್ರೀತಿ ಮಾಡಕತ್ತೇನೆ ಅಂತ ಹೇಳಿ ಕೇಸ ನನ್ನ ಹಿಂದಿಂದ ಬಿದ್ದು ನನಗೆ ಅದನ್ನ ಇದನ್ನ ತಂದು ಕೊಡುದು ಆಕೆ ಮಾಡ್ಯಾಳ್ಬೆ. ನಾನೇನು ಆಕೆ ಹಿಂದೆ ಹೋಗಿಲ್ಲ, ಆಕೆ ನನ್ನಿಂದ ಬಂದಾಳ. ಬೇಕಿದ್ರೆ ಆಕೆನ ಕೇಳು.
ಅಲ್ಲ, ಇವನ ಅವನ ನನ್ನ ಸಿಕ್ಕಿಸ್ಬಿಟ್ಟಲ್ಲ, ಇವನ್ ಮಾಡ್ತಾನೆ ಇವನ. ಅಲ್ಲ, ನನ್ನ ಸಿಗಿಸ್ತಿ, ಇಷ್ಟು ದಿನ ನನ್ನ ಜೊತೆನೇ ಇದ್ದು ನನ್ನ ಜೊತೆ ಎಲ್ಲ ಚಕ್ಕಂದಾಡಿ ಈಗ ನಮ್ಮ ಅತ್ತಿ ಬರೋಣ ನನ್ನ ಸಿಗಿಸ್ತಿ. ಯಾರ ಇಲ್ಲಿಂದ ತಪ್ಪಿಸ್ಕೊಳಕ್ ನೋಡ್ತಾರ, ತಪ್ಸಕ್ ನೋಡ್ತಾರ ಪ್ರೀತಿ ಮಾಡೋ ಹುಡುಗಿನ. ಅಂತದ್ರಾಗ ನೀ ನನ್ನ ಸಿಕ್ಕಾಕ್ಸಿ ನೀ ತಪ್ಪಿಸ್ಕೊಂಡು ಹುಡುಗಕ್ ನಿಂತಿದಿ. ಮಾಡ್ತಾನ ತಡಿ ನಿನಗ. ಯವ್ವ, ಏನು ಹೇಳತ್ತೀವಿ ಏನ ನೀನು? ಇಲ್ಲ ಬೇ ಯವ್ವ ಅತ್ತಿ, ಇಲ್ಲ ನಾನು ಅಂತ ಕೆಲ್ಲ ಅತ್ತಿ. ನಾನು ಸುಮ್ಮ ಇದ್ರನು ನನ್ನ ಬಣ್ಣ ಹತ್ತಿ ಬಂದಾನ ಇವ. ನನ್ನ ಮದುವೆಯಾಗ ನೋಡಿ ಅವಾಗಿಂದ ನನಗೆ ಬರೀ ಸನ್ನಿ ಮಾಡ್ತಿದ್ದ. ನಾನು ಸುಮ್ಮ ಇದ್ನಿ ಇಷ್ಟು ದಿನ ಹೋಗ್ಲಿ ಹೋಗ್ಲಿ ಅಂತ ಸುಮ್ಮನೆ ಇದ್ರೆ ಆಮೇಲೆ ಕಾಡಿಸಿ ಕಾಡಿಸಿ ಒಂದು ದಿನ ನನಗೆ ಕೆಟ್ಟದಾಗ ನಡ್ಕೊಂಡು ನನ್ನ ಜೊತೆ. ಅವಾಗಿಂದ ನಾನು ಇನ್ನು ಇವ ಏನಾರ ಮಾಡಿಗಿಡೇನಂತೇಳಿ ಯಾರ್ದ್ರ ಮುಂದೆ ಹೇಳಿಗಿಡೇನಂತೇಳಿ ಸುಮ್ಮ ಮಾತಾಡ್ತಿದ್ನಿ ಬೇ ಅತ್ತಿ. ನಂದೇನು ತಪ್ಪಿಲ್ಲ ಇದ್ರಾಗ, ನಂದೇನು ತಪ್ಪಿಲ್ಲ ಅತ್ತಿ, ನಂದೇನು ತಪ್ಪಿಲ್ಲ.
ಇಬ್ರು ನಾಟಕ ನಾವೆಲ್ಲ ನೋಡೇವ, ನೀವು ಮಾತಾಡೋದು ಎಲ್ಲ ಕೇಳಿಸ್ಕೊಂಡವ. ಈಗ ನವ್ರಂಗಿ ಆಟ ಆಡಕ್ ಬರಬೇಡ ನನ್ನ ಮುಂದೆ. ಏನ ನಿಮ್ಮಿಬ್ಬರನ್ನು ಹೆಂಗ ಎಲ್ಲಿ ಹೊಡಿಬೇಕ ಅಲ್ಲೇ ಹೊಡಿತಾನ. ರಾಜಿ ನಡಿಲೆ ಮನೆಗೆ ನಡಿ. ಅಯ್ಯೋ ಅತ್ತಿರಿ ಹೊಡಿಬೇಡ್ರಿ ಅತ್ತಿ, ನಂದೇನು ತಪ್ಪಿಲ್ರತಿ. ನಿಮ್ಮ ಮಗನ ಜೊತೆ ಚಂದಾಗ ಇರ್ತೇನ್ರಿ, ಹೊರಗ ಮನೆ ಬಿಟ್ಟು ಹೊರಗ ಬರಂಗಿಲ್ರತಿ. ನನ್ನ ತಪ್ಪಾತ್ರತಿ, ನನ್ನ ಕ್ಷಮಿಸ್ಬೇಡ್ರಿ. ನಿಮ್ಮ ಮಗನ ಮುಂದಿದ್ರೆ ಹೇಳಕ್ ಹೋಗ್ಬೇಡ್ರತಿ ಅತ್ತಿ, ಹೇಳಕ್ ಹೋಗ್ಬೇಡ್ರತಿ. ನಾನು ಚಂದಾಗ ಇರ್ತೇನ್ರತಿ ನಿಮ್ಮ ಮಗನ ಜೊತೆ ಅತ್ತಿ. ನಿನಗ ಹಿಂಗೆ ಹೇಳಿರ ನಿನ್ನ ಬುದ್ಧಿ ಬರ್ದಿಲ್ಲ. ಮೊದಲು ನಡಿ ಮನೆಗೆ, ಚಂದಾಗ ಪಾಠ ಕಲಿಸ್ತಾನೆ ನಿನಗ. ನೀನು ನನ್ನ ಮಾನ ಮರ್ಯಾದೆ ಎಲ್ಲ ತೆಗೆದಿದಿ. ಪಾಪ ಒಂದು ಗಂಡಿಲ್ಲ ಅಂದ್ರೂ ಒಂದು ಮನಿ ಕೆಲಸ ಮಾಡಕ್ ಹೋಗಿ ದುಡಿದ ತಂದ ಮಕ್ಕಳನ್ನ ಸಾಕತ್ತಾಳ. ಆಕಿನ ಹೋಗಿ ತಪ್ಪು ತಿಳ್ಕೊಂಡ ಆಕಿನ ಬೈದ್ನಿ ನಾನು. ನಿನ್ನ ಮಾತು ಕೇಳ್ಕೊಂಡ, ನಿನ್ನ ಮಾತು ಕೇಳಿ ಆಕಿನ ಹೆಂಗೆಲ್ಲ ಬೈದನ. ಆಕಿನ ಹೆಂಗೆ ಮುಖ ತೋರಿಸಲ್ಲ ಏನ ಮ್ಯಾಲ? ಹಾ ಅಯ್ಯೋ ಅತ್ತಿರಲ್ಲ, ಅತ್ತಿರ ಯಾಕೆ ಹಿಂಗೆ ರಾಜನ ಹೇಳ್ಕೊಂಬರಕತ್ತಾರ? ಅಯ್ಯೋ ಕುದ್ಲ ಹಿಡಿದು ದರ ದರ ಊರೇ ಕೇಳ್ಕೊಂಬರಕತ್ತಾರಲ್ಲ, ತಡಿಬೇಕು ಇವ್ರನ್ನ. ಪಾಪ ಮಂದೆಲ್ಲ ನೋಡಿರ ಆಕೆ ಮರ್ಯಾದೆ ಏನಕತ್ತೆ? ಅವರಪ್ಪ ಹೋಗಿ ಗೊತ್ತಾದ್ರೆ ಅತ್ತಿನ ಹೆಂಗೆ ಬೈತಾರೋ? ಅತ್ತಿಗೆ ಇದು ಯಾಕೆ ಅರ್ಥ ಆಗಂಗಿಲ್ಲ, ನನಗೂ ಹಂಗ ಮಾಡ್ತಾರೋ, ಆಕಿಗೂ ಯಾಕೆ ಹಂಗ ಮಾಡಕತ್ತಾರೋ? ಕೇಳೇ ಬಿಡ್ತಾನೆ ಇವ್ರನ್ನ ಹೋಗಿ. ಅತ್ತಿ ಏನು ಮಾಡತ್ತೀರಿ ಅತ್ತಿ ನೀವು? ಪಾಪ ರಾಜಿನ ಯಾಕೆ ಹಂಗೆ ಹೇಳ್ಕೊಂಡು ಬರಾಕತ್ತೀರಿ? ಅದು ಕೂದಲ ಹಿಡಿದು ದರ ದರ ಹೇಳ್ಕೊಂಡು ಬರುವಂತದ್ದು ಏನಾಗೈತ್ರಿ ಅತ್ತಿ? ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂಡ್ರಿ? ಏನಾತ್ರಿ ಅತ್ತಿ? ಅಯ್ಯೋ ಕಮಲಕ್ಕ ಕಾಪಾಡ, ಕಮಲಕ್ಕ ನನ್ನ ಅತ್ತಿ ಕಡೆಯಿಂದ ಕಾಪಾಡ. ನೋಡ ಕಮಲಕ್ಕ, ಏನೋ ನೋಡಿ ಕೆಲಸ ಕೆಟ್ಟದಂತೆ ಅನ್ಕೊಂಡ್ ಕಾಸ ನನ್ನ ಹೆಂಗೆ ಹೇಳ್ಕೊಂಡ್ ಹೊಂಟಾರ. ಕಾಪಾಡ ಕಮಲಕ್ಕ, ನೀ ಯಾರ ಕಾಪಾಡ. ಅಯ್ಯೋ ಅತ್ತಿ ಏನಾತ್ರಿ, ಯಾಕೆ ಹಿಂಗೆ ಹೇಳ್ಕೊಂಡು ಹೊಂಟ್ರಿ? ಬೇಡ್ರಿ ಅತ್ತಿಗಿನ ಬೇಡ್ರಿ, ಓನೆಗಿನ ಮಂದೆಲ್ಲ ನೋಡಿರ ಏನಂತಾರು ನಿಮಗ, ಮತ್ತೆ ಸುಮ್ಮನೆ ಬೈತಾರು. ಬೇಡ್ರಿ ಅತ್ತಿ. ನಿಮ್ಮ ಅತ್ತಿಗೆ ಎಲ್ಲ ಗೊತ್ತಾಗೈತೆವ, ಅದಕ್ಕೆ ಅವರು ಯಾಕೆ ಹಂಗೆ ಹೇಳ್ಕೊಂಡು ಹೊಂಟಾರ. ಆಕಿ ಆ ರಮೇಶನ್ ಜೊತೆ ಅಲ್ಲಿ ನಿಂತ್ಕೊಂಡ ಚಕ್ಕಂದ ಆಡೋದನ್ನ ನಿಮ್ಮ ಅತ್ತಿ ಕಣ್ಣಾರೆ ನೋಡಿದಾಳ. ಅದಕ್ಕೆ ಸಿಟ್ಟು ಬಂದ್ಕ ಸದರ ದರ ಹೇಳ್ಕೊಂಡು ಹೊಂಟಾಳ. ನನ್ನ ಮಗನ ಜೀವನ ಹಾಳು ಮಾಡ್ತಿ ಅಂತ ಹೇಳಿ, ನಿನ್ನನ್ನು ತಪ್ಪಾಗಿ ತಿಳ್ಕೊಂಡಿದ್ದೆ ಅಂತೇಳಿ, ನನಗೆ ಯಾವತ್ತು ಕ್ಷಮೆ ಸಿಗುದಿಲ್ಲ ಅಂತೇಳಿ ಆಕಿನ ಎಲ್ಲ ಬಡದ ಕರ್ಕೊಂಡು ಹೊಂಟಾಳ. ನಿನ್ಗೆ ಎದಕ್ಕೆ ಬೇಕು? ನೀ ಸುಮ್ಮನಿರು. ನಿಂದಾದಾಗ ಯಾರ ಬಿಡ್ಸಕ್ ಬಂದಿರಣ ನಿನಗೆ ಕೆಟ್ಟ ಕೆಟ್ಟ ನಿಮ್ಮ ಅತ್ತಿ ಮುಂದೆ ಹಚ್ಚಿದ್ದು ಈಕೆ ನನ್ನ ರಾಜನ. ಹಾಂ ಈಗ ಹೇಳಿ ನಿಮ್ಮ ಅತ್ತಿ ಆಕೆ ಹೋಗಿ ಹೇಳ್ತಿದ್ಲಂತ ಹಂಗೆ ಆಕೆ ಕಲಿಸಿದ್ಲಂತ ನಿಮ್ಮ ಅತ್ತಿಗೆ, ಗೊತ್ತೈತೇನ ನಿನಗೆ? ಆದ್ರೂ ಇರ್ಲಿ ಬೇಚಿಗವ್ವ, ಒಬ್ರು ನಮಗೆ ಕೆಟ್ಟದ್ ಮಾಡ್ಯಾರಂದ್ರ ನಾವು ಅವ್ರಿಗೆ ಕೆಟ್ಟದ್ ಬಯಸ್ಬಾರ್ದು ಯಾವಾಗ್ಲೂ. ಅತ್ತಿರಿ ಬಿಡ್ರಿ ಅತ್ತಿ, ಈಕಿನ ಪಾಪ ಯಾಕೆ ಹಂಗೆ ಹೇಳ್ಕೊಂಡು ಹೊಂಟ್ರಿ? ಬಿಡ್ರಿ ಅತ್ತಿ. ನೋಡ್ ಕಲ್ಕೊಲೆ ರಾಜಿ, ನೀ ಆಕಿ ಬಗ್ಗೆ ನನ್ನ ಮುಂದೆ ಬಂದ ಕೆಟ್ಟದ್ ಹೇಳಿರನು ಆಕಿ ಬಂದ ಪಾಪ ನಿನಗೆ ಒಳ್ಳೇದ ಬಯಸತ್ತಾಳಂದ್ರ ಆಕಿ ಬಗ್ಗೆ ಚಂದಾಗ ಮಾತಾಡ ಕಲ್ಕೊ ಫಸ್ಟ್. ಇದನ್ನ ಬಿಟ್ಟು ಮಂದಿ ಬಗ್ಗೆ ಎಲ್ಲ ಕೆಟ್ಟ ಕೆಟ್ಟದ ತಾನ ಕೆಟ್ಟದಾಗಿ ಇರುವ ನಿನ್ನ ಬುದ್ಧಿ ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗಿ ಮಾತಾಡುವಂಗ ಹೆಂಗೆ ಯೋಚನೆ ಮಾಡ್ತಿದ್ದೀನಿ ನೀನು? ಹೊಲಸು ಬುದ್ಧಿ ಇಟ್ಕೊಂಡ ಇನ್ನೊಬ್ಬರ ಮ್ಯಾಗ ಹೊಲಸು ಕೆಲಸ ಹೆಸರು ತರ್ತಿದ್ದೀನಿ ನೀನು. ನಿನ್ನನ್ನು ಮಾತ್ರ ನಾನು ಸುಮ್ಮನೆ ಬಿಡಂಗಿಲ್ಲ ಇವತ್ತ. ನೋಡ್ಕಮಲವ, ನೀನು ಇಲ್ಲಿಂದ ಹೋಗ್ಬಿಡು, ಇದ್ರಾಗ ನೀನು ಬರಬೇಡ. ಸುಮ್ಮ ಬಂದ ನನ್ನ ಕಡೆಯಿಂದ ಬೈಸ್ಕೊಕ್ ಹೋಗಬೇಡ, ಹೋಗಿಲ್ಲಿಂದ. ಅಯ್ಯೋ ಅತ್ತಿ, ಅದು ಅದು ಅತ್ತಿ, ಆಕಿನ ಪಾಪ ಯಾಕೆ ಹಿಂಗೆ ಹೇಳ್ಕೊಂಡು ಹೊಂಟ್ರಿ? ಹಂಗಾದ್ರೂ ಕರ್ಕೊಂಡು ಹೋಗ್ರಿ. ಈ ರೀತಿ ಕೂದಲ ಹಿಡಿದ ಓನೆಗೆಲ್ಲ ಹೇಳ್ಕೊಂಡು ಹೊಂಟ್ರ ಮಂದೆಲ್ಲ ಏನಂತಾರೆ ಅತ್ತಿ? ನೀನು ಅದನ್ನು ಕೇಳಬೇಡ ಅಂತ ಹೇಳಿನಲ್ಲೋ, ನೀನು ನಿಮ್ಮ ಮನೆಗೆ ಹೋಗ್ತಾನಾಗ. ಕಮಲವ್ವ, ನಿನಗೆ ಎದಕ್ ಬೇಕು ಊರು ಸಬರಿ? ಬಾ ನೀನು, ಬಾ ನಮ್ಮ ಮನೆಗೆ ಹೋಗೋಣ ಬಾ. ಯಕ್ಕ ಕಾಪಾಡ ಕಮಲಕ್ಕ, ಕಾಪಾಡ ಕಮಲಕ್ಕ, ಏ ಕಮಲಕ್ಕ ಕಾಪಾಡ. ನಿನ್ನ ನಮ್ಮ ಅಕ್ಕ ಅನ್ಕೊಳಣ, ನೀನ ಹಿಂಗ್ ಬಿಟ್ಟು ಹೋದ್ರೆ ನನ್ನ ಯಾರ ಕಾಪಾಡ್ತಾರ? ಊರ್ ಮಂದಿ ಮುಂದೆಲ್ಲ ಮರ್ಯಾದೆ ತೆಗಿತಾಳ ಅತ್ತಿ ನಂದ, ಕಾಪಾಡ.
ಏಯ್, ನೀನು ಸುಮ್ಮನೆ ಬಾ. ಆಕಿದೇನು ಕೇಳ್ತಿದಿ? ಆಕೆ ಮಾಡೋದನ್ನೆಲ್ಲ ಕೇಳಿಸ್ಕೊಂಡು ಆಕೆ ಮಾಡೋದನ್ನೆಲ್ಲ ನೋಡಿ ಕೆಲಸ ನಿಮ್ಮ ಅತ್ತಿ ಹಿಂಗೆ ಮಾಡತ್ತಾಳು. ನೀ ನಡಿ ಕಮಲ, ನಡಿ ಹೋಗೋಣ ನಮ್ಮ ಮನೆಗೆ. ಅಲ್ಲ ಚಿಗವ, ಅತ್ತಿ ಹಿಂಗೆ ಮಾಡೋದನ್ನ ನೋಡ್ಕೊಂತ ನಾವು ಸುಮ್ಮ ಹೋಗೋದು ತಪ್ಪಾಗಂಗಿಲ್ಲೇನು? ಏನು ತಪ್ಪಾಗಂಗಿಲ್ಲ, ನಡಿ. ನಿನ್ನೆ ನಿಂದ ಯಾರ ಮಾಡಕತ್ರ ಯಾರ ಬಂದು ಬಿಡಿಸಿರೇನ? ಇಲ್ಲಲ್ಲ, ಉಣ್ಣು ಇಡೀ ಒದ್ದಾಡಿ ಮತ್ತಿ ಅದು ಚಪ್ಪಲ್ಗಲಲ್ಲಿ. ಅದನ್ನು ಗೊತ್ತಿದ್ದು ನೀನು ಈ ರೀತಿ ಎಲ್ಲ ಯಾರಿಗೂ ಒಳ್ಳೇದು ಮಾಡಕ್ ಹೋಗ್ಬೇಡ. ನಡಿ ಮನೆಗೆ ನಡಿ. ನೀನು ಸುಮ್ಮನೆ ಹೋಗ್ತಿಲ್ಲಲೇ, ನಿನಗೆ ಚಂದಗ ಬುದ್ಧಿ ಕಲಿಸ್ತ ನಿನಗೆ. ನೋಡಿ ನೀನು ಮಾಡ್ತಾನೆ ಅಂತ ಹೇಳಿ ಕೆಲಸ ನಿನಗೆ ತುತ್ಕುಳು ಸಿಗದಂಗೆ ನನ್ನ ಕಾಟ ಕೊಡಲಿಲ್ಲ ಅಂದ್ರೆ ನನ್ನ ಹೆಸರು ರಾಜೇಶ್ವರಿನ ಅಲ್ಲ ನೋಡ್ಬೇಕಿದ್ರ. ಇಷ್ಟು ಕರೆಯಾಕತ್ರು ಕೇಳ್ಸಂಗ್ ಹೊಕ್ಕೇನ? ಅತ್ತಿರಿ ಬೇಡ್ರಿ ಅತ್ತಿ, ನಿಮ್ಮ ಕೈ ಮುಗಿತೇನೆ ಬೇಡ್ರಿ ಅತ್ತಿ. ಊರಾಗಿನ ಮಂದಿ ಮುಂದೆಲ್ಲ ನನ್ನ ಚೀತು ಹಾಕಿಸ್ಬೇಡ್ರಿ ಅತ್ತಿ, ಕೈ ಮುಗಿತೇನೆ ಬೇಡ್ರಿ ಅತ್ತಿ. ಬಿಡಬೇಕು, ಬಿಡ್ತಾನೆ ಬಾ ನಿನ್ನಲ್ಲಿ. ಎಲ್ಲಿ ಬಿಡ್ಬೇಕ ಅಲ್ಲೇ ಬಿಡ್ತಾನೆ. ನನ್ನ ಮಗನ ಮುಂದೆ ಹೋದ ನೀನು ಹೆಂಗೆ ಒಬ್ಬಿಸಾಕ್ತಾನ ನೋಡ್ ನಡಿ ಅಲ್ಲಿ. ಇಲ್ರತಿ, ಇನ್ನೊಮ್ಮೆ ಹೆಂಗೆ ಮಾಡಂಗಿಲ್ರತಿ. ನಿಮ್ಮ ಮಗನ ಜೊತೆ ಚಂದಾಗ ಜೀವನ ಮಾಡ್ತೀನಿ ರತಿ. ನಿಮ್ಮ ಕೈ ಮುಗಿತೇನೆ ರತಿ, ಬೇಡ್ರಿ ಅತ್ತಿ ನನ್ನ.